Krantiveera Sangolli Rayanna ಗೆ, krantiveer Sangolli Rayanna ಗೆ, ಒಂದೇ ಭಾರತ್ ಮಾತಾ ಕಿ.
ಅವ್ರನ್ನ ಫಸ್ಟ್ ಪೈಲೆ ಸೋಲಿಸತಕ್ಕಂಥ ವ್ಯಕ್ತಿ ಅಂದ್ರೆ Sangolli Rayanna, ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿ.
ಹೋಣ ಹೋಣ.
ಅಂಥ ಒಂದು ಸಾಮ್ರಾಜ್ಯನ ಫಸ್ಟ್ ಪೈಲೆ ಸೋಲಿಸಿದರು.
ಹೌದಾ?
ಒಬ್ಬ rayanna ಸತ್ರೆ ಮನಿಗೆ ಒಂದೊಂದು rayanna.
ಮಾಡಿ ಪುಲಿಕೇಶಿ ಮಹಾರಾಜರಿಗೆ. ಸ್ನೇಹಿತರೆ, ತಮ್ಮೆಲ್ಲರಿಗೂ 78ನೆಯ ಸ್ವಾತಂತ್ರ್ಯ ದಿನದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಮತ್ತೆ ಭಾರತ್ ಮಾತೆಗೆ ನಮ್ ಕಡೆಯಿಂದ ಶತಕೋಟಿ ಪ್ರಣಾಮಗಳು ಈ ದಿನ. ಬನ್ನಿ ಸ್ನೇಹಿತರೆ, ಇವತ್ ನಾವು ನಂದಗಡಿಗೆ ಹೊಂಟಿವಿ. ನಂದಗಡಿಗೆ ಐತ್ಲಾ krantiveer Sangolli Rayanna ಅವ್ರ ಜನ್ಮದಿನ ಐತಿ. ಆ ಜನ್ಮದಿನ ಸಲಾಗ ಅವ್ರ ಸಮಾಧಿ ಕಡೆ ಹೋಗಿ ನೋಡ್ಕೊಂಡ ನಮಸ್ಕಾರ ಮಾಡಿ ಬರೋಣ ಅಂತ ಈ ಬ್ಲಾಗ್ದಾಗೆಲ್ಲ ತಮಗ ಅದ ತೋರಿಸ್ತೀನಿ. ಬರ್ರಿ, ಅಲ್ಲೇ ಹೋಗಿ ಸಿಗೋಣ ಅಂತ. ಮತ್ತ ಈ ಬ್ಲಾಗ್ ತಾವು ಕೊನೆವರೆಗೂ ನೋಡ್ತಾ ಇರ್ರಿ ಸ್ನೇಹಿತರೆ. ಈಗ ನಾವು ನಂದಗಡಿಗೆ ಬಂದೀವಿ. ಮತ್ತ krantiveer Sangolli Rayanna ಅವ್ರದ ಸಮಾಧಿ ಕಡೆ ಹೋಗಿ ನೋಡೋದೈತಿ, ಹೋಗಿ ನೋಡೋಣ ಅಂತ. ಇಲ್ಲಿ ನೋಡ್ಬೋದು ಎಷ್ಟ್ ಗಾಡಿ ಬಂದಾವ ಅಂತೇಳಿ. ಇಷ್ಟೆಲ್ಲಾ ಗಾಡಿ ಬಂದಾವ. ಅಲ್ಲಿ ಐತ್ಲ ರಾಯಣ್ಣನ ಮೂರ್ತಿ ಐತಿ. ಅಲ್ಲಿ ರಾಯಣ್ಣನ ಮೂರ್ತಿ ಮುಂದೆ ಎಲ್ಲಾರು ಹಾರ ಹಾಕಿ ಐತ್ಲ ಸನ್ಮಾನ ಎಲ್ಲಾ ಮಾಡತ್ತಾರ ಹುಂಚಿಕಟ್ಟಿಂದ.
ಹುಂಚಿಕಟ್ಟಿಂದ.
ಮತ್ತ ಅಣ್ಣವ್ರೆಲ್ಲಾ ಆಗ್ಲೇ ಬಂದ ಹೊಂಟಾರ. ಹಾಯ್ ಅಣ್ಣ, ಎಲ್ಲಿಂದ ಬಂದ್ರಿ ಅಣ್ಣ?
ನಾವು ಮೂಡ್ಲಿ ತಾಲೂಕು
ಎಷ್ಟ್ ಕಿಲೋಮೀಟರ್ ಆಗ್ತದ ಅಣ್ಣ ಅದ?
ಒಂದು 100 ಕಿಲೋಮೀಟರ್ ಆಕೈತಿ.
100 ಕಿಲೋಮೀಟರ್. ನೋಡ್ರಿ ಅಣ್ಣ, ನೋಡ್ರಿ ಸ್ನೇಹಿತರೆ, ರಾಯಣ್ಣನ ಮೇಲೆ ಎಷ್ಟ್ ಅಭಿಮಾನ ಐತಿ. 100 ಕಿಲೋಮೀಟರ್ ಗಾಡಿ ಹೊಡ್ಕೊಂಡ್ ಬಂದಾರ ಅಣ್ಣವ್ರ. ಇದಕ್ಕ ಅನ್ನೋದ ಒಬ್ಬ ಕ್ರಾಂತಿಕಾರಿಗೆ ಐತ್ಲಾ ದೇಶದ ಜನ ತೋರ್ಸೋ ಪ್ರೀತಿ ಅದ್ ಯಾ ಹೀರೋಗಾಗ್ಲಿ ಯಾರಿಗೂ ಆಗ್ಲಿ ತೋರ್ಸಕ್ ಆಗಲ್ಲ. Thanks ಅಣ್ಣ, ಹಿಂಗ ಅಭಿಮಾನ ಇರ್ಲಿ ನಿಮ್ಗ ರಾಯಣ್ಣನ ಮೇಲೆ, ದೇಶದ ಮೇಲೆ.
ನೀ Sangolli Rayanna ನಂಗ ಮೀಸಿ.
ಎಲ್ಲ ಅಣ್ಣವ್ರ ಕುಡಿಯಾರ ನೋಡ್ಬೋದು. ಈ ರೀತಿ ಇವತ್ತೈದ 2024ರ ರಾಯಣ್ಣವ್ರ ಜನ್ಮದಿನ ಇಷ್ಟ ಚಲೋದಮೆ ಆಚರಣೆ ಮಾಡತ್ತೀವಿ ನಾವ. ಎಲ್ಲಿಂದ ಬಂದ್ರಿ ಅಣ್ಣ ನೀವು?
ನಾವು ಹುಬ್ಳಿ ಗೋಪನ ಕೊಪ್ಪಳ ನಿಂತ್ರ ಬಂದೇವ್ರಿ.
ಹ್ಞೂ ಅಣ್ಣ. ಮತ್ ಏನೇನ್ ಮಾಡ್ರಿ ಅಣ್ಣ ಅವತ್ತ ಬಂದ?
ಅಣ್ಣ, ನಾವು ಇವತ್ತು ಬೆಳಗ್ಗೆ ಬಂದ್ವಿ.
ಹ್ಞೂ ಅಣ್ಣ,
ಬೆಳಗ್ಗೆ ಒಂದು 9:30 10 ಗಂಟೆಗೆ ಬಿಟ್ಟಿವಿ ಅಣ್ಣ. ಇಲ್ಲಿ 12:30 1 ಗಂಟೆಗೆ ಬಂದ್ವಿ. ಇಲ್ಲಿ ದರ್ಶನ ತಗೊಂಡ್ವಿ, ಹಣ್ಣಕಾಯಿ ಮಾಡಿಸಿ.
ಹ್ಞೂ ಅಣ್ಣ, ಹ್ಞೂ ಅಣ್ಣ,
ಈಗ ರಾಯಣ್ಣವ್ರು ಇಲ್ಲಿ ಕಾಣ ಅಂತಾರೆ, ಅವ್ರಿಗೆ ಮಾಲೆ ಅರ್ಪಣೆ ಮಾಡಿ ಈಗ ಊರ ಕಡೆ ಹೊಂಟಿದ್ವಿ ಅಣ್ಣ.
ಹ್ಞೂ ಅಣ್ಣ, ಹ್ಞೂ ಅಣ್ಣ. ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ.
ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದರಿದಿರ ನಾಡೈತಿ.
ಸ್ನೇಹಿತರೆ ನೋಡ್ಬೋದು ತಾವು.
ಜನವರಿ 26ರಂದು ಗಲ್ಲಿಗೇರಿದ Sangolli Rayanna ನ ಕಳೇಬರವನ್ನು ಅಲ್ಲಿದ್ದ ಅವನ ಅಭಿಮಾನಿಗಳು ದೇವಲೋಕದ ಪಾರಿಜಾತ ಪುಷ್ಪಮಾಲೆಯಂತೆ ಎತ್ತುಕೊಂಡೊಯ್ದು ಸಮಾಧಿ ಮಾಡಿದರು.
ದೇವ್ರು ತಾವು ನೋಡ್ಬೋದು. ಇದ ಬಗಲ ಇಷ್ಟ ಚಲೋದಮ್ಮಿ ಇದ್ದಿಲ್ಲ, ಸ್ವಲ್ಪ ಚೇಂಜ್ ಇತ್ತ. ಈ ಸಲ ಎಲ್ಲಾ ಹೊಸಾದ್ ಕಟ್ಟಿ ಬಣ್ಣ ಎಲ್ಲ ಹೊಡೆದ ಫುಲ್ ಚೇಂಜ್ ಮಾಡ್ಯಾರ ನೋಡ್ರಿ. ವಾವ್, ಇದು ಒಳ್ಳೆ ರೀತಿಯಲ್ಲಿ ಮಾಡ್ಯಾರ. ಬರ್ರಿ ಹೋಗಿ ನೋಡೋಣ ಅಂತ.
ಫಕೀರನ ವೇಷದಲ್ಲಿದ್ದ ರಾಯಣ್ಣನ ಆಪ್ತ ಸ್ನೇಹಿತ ಬಿಚ್ಚುಗತ್ತಿ ಚೆನ್ಬಸ್ಸು ಆ ಸಮಾಧಿ ಮೇಲೆ ಆಲದ ಸಸಿ ನೆಟ್ಟು ನೀರ್ಹಾಕಿ ಬೆಳೆಸಿ
ಗುರು ನೋಡ್ಬೋದು, ಈಗ ನಾವು krantiveer Sangolli Rayanna ವರ ಸಮಾಧಿ ಕಡೆನದೀವಿ, ಅದ್ರ ಹೊರಗದೀವಿ. ಈಗ ಒಳಗ್ ಹೋಗೋಣಂತ, ಒಳಗ್ ಹೋಗಿ ನೋಡೋಣಂತ. ನೋಡ್ಬೋದು ಎಷ್ಟ್ ಜನ ಬಂದಾರ ಅಂತೇಳಿ.
ಅಲ್ಲೇ ವಾಸಿಸುತ್ತಾ ಇಹಲೋಕ ತ್ಯಜಿಸಿದ. ಅಂದಿನ ಆಲದ ಸಸಿ ಇಂದು ಬೆಳೆದು ದೊಡ್ಡ ಹೆಮ್ಮರವಾಗಿ ನಿಂತಿದೆ. ಇಂದಿಗೂ ರಾಯಣ್ಣನ ಭಕ್ತರು ಜಾತಿ ಮತ ಧರ್ಮಗಳ ಭೇದ ಭಾವವಿಲ್ಲದೆ ಹುಟ್ಟಿದರೆ ನಿನ್ನಂತ ಮಕ್ಕಳು ಹುಟ್ಟಲಿ ಎಂದು ತೊಟ್ಟಿಲು ಕಟ್ಟಿ ಹರಕೆ ಹೊತ್ತು ದೇವಮಾನವನಿಗೆ ಪೂಜೆ ಸಲ್ಲಿಸಿ ಫಲ ಸಿಗಲೆಂದು ಸೆರಗೊಡ್ಡಿ ಬೇಡುತ್ತಾರೆ. ರಾಷ್ಟ್ರಪ್ರೇಮಿ Sangolli Rayanna
ಮತ್ತ ಎಲ್ಲ ಆರಾಮ?
ಎಲ್ಲ ಆರಾಮ್, ನೀವು ಆರಾಮಿದ್ರೆ ನಾವು ಆರಾಮ್. ಪುನೀತ್ ರಾಜ್ಕುಮಾರ್ ದೊಡ್ಡ ಫ್ಯಾನ್.
ಓ, ನೀವ್ ಇಲ್ಲೇನ್ ಮಾಡತ್ರಿ ಅಂದ್ರ?
ಅಂದ್ರ ನಮ್ದು ಟ್ರಸ್ಟ್ ಐತಿ, ಯುವ ಗರ್ಜನೆ ಅಂತ ಹೇಳಿ, ಯುವ ಗರ್ಜನೆ ಅಂತ ಹೇಳಿ.
ಯಾವ್ದ? ಯುವ ಗರ್ಜನೆ ಅಂತ ಹೇಳಿ. ಹಾ ಹಾ,
ಅಲ್ಲೆಲ್ಲ ನಾವ್ ಏನ್ ನಮ್ದು ಊರ್ ಬಂದು ಮಜಗಾವಿ.
ಮಜ್ಗಾಮಿ.
ಅಂದ್ರೆ ನಮ್ದಿಲ್ಲಿ ಒಂದು ಸಂಘಟನೆಯಿಂದ ಬಂದು ಇಲ್ಲಿ ಸೇವಾ ಮಾಡ್ತೇವೆ.
ಎಲ್ಲ ನಾವು ಬಂದು ಇಲ್ಲಿ ಸೇವೆ ಮಾಡ್ತೇವಣ್ಣ.
ಹ್ಞೂ ಅಣ್ಣ.
ನಮ್ಮ ಕೈಲಿಂದ ಎಷ್ಟು ಸೇವೆ ಆಗಿದೆ ಅಷ್ಟು ನಾವು ಸೇವೆ ಮಾಡ್ತೀವಿ.
ಹಾ,
ಭಕ್ತರು ಬಂದು ಇಲ್ಲೆಲ್ಲ ಇದ ಮಾಡ್ತಾರ. ಅಲ್ಲಿ ಅನ್ನ ಪ್ರಸಾದ ಬಿಡ್ತೀವಿ.
ಮರಣವಾದ ಸುಮಾರು 116 ವರ್ಷಗಳ ನಂತರ ರಾಯಣ್ಣನ ನುಡಿಯಂತೆ ನಟ್ಟ ನಡು ರಾತ್ರಿಯಲ್ಲಿ ದೇಶ ಬಿಟ್ಟು ಹೋಗುವ ಪ್ರಸಂಗ ಬ್ರಿಟಿಷರಿಗೆ
krantiveer Sangolli Rayanna ಗೆ, krantiveer Sangolli Rayanna ಗೆ ಒಂದೇ ಭಾರತ್ ಮಾತಾ ಕಿ. ಅಣ್ಣಯ್ಯ ಆರಾಮ? ಮತ್ತೆ
ಬಂದೊದಗಿತು. ಅಚ್ಚರಿ ಏನೆಂದರೆ ರಾಯಣ್ಣನ ಹುಟ್ಟಿದ ದಿನವಾದ
ಸ್ನೇಹಿತರೆ ನೋಡ್ಬೋದು, ಇಲ್ಲೇ ಬಂದು ಈಗ ನಮಸ್ಕಾರ ಎಲ್ಲ ಮಾಡತ್ತೀವಿ. ಈಗ ಮಾಡಿ ಹೋಗೋಣ ಅಂತ.
ಆಗಸ್ಟ್ 15ರಂದೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತು. ಗಲ್ಲಿಗೇರಿದ ದಿನವಾದ ಜನವರಿ 26ರಂದೇ ಭಾರತ ಗಣರಾಜ್ಯವಾಗಿದ್ದು. ದೇಶಪ್ರೇಮ, ಸ್ವಾಮಿ ನಿಷ್ಠೆ, ತ್ಯಾಗ ಬಲಿದಾನಗಳ ಪ್ರತೀಕ rayanna, krantiveer Sangolli Rayanna.
ಒಂದ್ ಅರ್ಧ ತಾಸು ಬಿಟ್ಟು ಬರ್ರಿ. ಸ್ನೇಹಿತರೆ ನೋಡ್ರಿ, ಈ ರೀತಿ ದರ್ಶನ krantiveer Sangolli Rayanna ಅವ್ರದ. ತುಂಬಾ ಜನ ಬಂದಾರ, ನಾವೆಲ್ಲ ಲೇಟ್ ಮಾಡಿ ಬಂದಿವಿ. ಅದಕ್ಕೆ ಐತ್ಲ ಈ ರೀತಿ ಐತಿ krantiveer Sangolli Rayanna ಅವ್ರದ ಸಮಾಧಿ. ನಾನ 2023ದಾಗು ನಿಮ್ಗ ಇದು ತೋರ್ಸಿದ್ನಿ, ಆದ್ರೆ ಏನೈತ್ಲ ಹುಟ್ಟುಹಬ್ಬದ ದಿನ ಬಂದಿದ್ದಿಲ್ಲ ಅನ್ಸುತ್ತ. ಹುಟ್ಟುಹಬ್ಬದ ದಿನ ಈ ವರ್ಷ ನೀವು ಬಂದ್ ತೋರ್ಸಾದ್ನಿ. ನೋಡ್ಬೋದು ಈ ರೀತಿ ಐತಿ. ನನಗೂ ಬಹಳ ಖುಷಿ ಆಗತ್ತೆ ಸ್ನೇಹಿತರೆ.
ಅವ್ರಿಗೆ ಮೊದಲೈತ್ಲಾ krantiveer Sangolli Rayanna ಅವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆ ಆರ್ಥಿಕ ಶುಭಾಶಯಗಳು ಅಣ್ಣ.
ಎಲ್ಲರಿಗೂ ನಮಸ್ಕಾರ. ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ರಾಯಣ್ಣೋತ್ಸವದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಇವತ್ತ ನಗರನಲ್ಲಿ ಜನ ಮರಳೋ ಜಾತ್ರೆ ಮರಳೋ ಥರ ಜನ ಸೇರಿದ್ದಾರೆ. ಎರಡು ಬಾರಿ ಮಳೆ ಬಂದರೂ ಕೂಡ ಜನ ಲೆಕ್ಕಿಸದೇನೆ ರಾಯಣ್ಣನ ದರ್ಶನ ಪಡೀತಿದ್ದಾರೆ. ಇದನ್ನೆಲ್ಲ ನೋಡಿದರೆ ರಾಯಣ್ಣನ ಇತಿಹಾಸ ಎಷ್ಟು ಇದನ್ನೇ ಅಂತಾರೆ ಇನ್ನೂ ಎಷ್ಟೋ ಜನಕ್ಕೆ ಗೊತ್ತಾಗಬೇಕು. ಅಷ್ಟೇ ಅಲ್ಲದೆ ಕೆಲವೊಂದು ಜನ ಹರಕೆ ಕಟ್ಕೊಂಡು ಮಕ್ಕಳಿಲ್ಲ ಅಂದ್ರೆ ಮಕ್ಕಳು ಹಾಗೆ ಸಮಾನ ಇನ್ನೂ ಕಟ್ತಿದ್ದಾರೆ ಇಲ್ಲಿ ಅಜ್ಜಿ ಹತ್ರ, ಅದನ್ನು ತೋರಿಸ್ತೀವಿ. ಮಕ್ಕಳಿಲ್ಲ ಅಂದ್ರೆ ಮನೆಯಲ್ಲಿ ದನ ಕರುಗಳಿಗೆ ಸಂಸಾರ ಏನಾದ್ರು ಇದ್ರೇನು ಎಲ್ಲ ಬೇಡ್ಕೊಂಡು ಅವ್ರ ಏನು ಹರಕೆ ಇದೆ ಅಂತ ಕಟ್ಟು ಎಷ್ಟೋ ಜನ ಇವತ್ತು ಬಂದಿದ್ರು. ಹೋದ್ ಸರಿ ನಾವು ಕಟ್ಟಿದ್ವಿ, ಈ ಸರಿ ನಮ್ಗೆ ಗಂಡು ಮಗು ಆಯ್ತು, ನಾವು ತೊಟ್ಲ ಕಟ್ತೀವಿ ಅಂತ ಒಂದ್ ನಾಲ್ಕೈದು ಜನ ಇವತ್ತು ಬಂದಿದ್ರು, ಅವರು ಕಟ್ಟಿ ಹೋಗಿದ್ದಾರೆ. ಆ ತರ ಒಂದು ದೈವಿ ಶಕ್ತ ನಮ್ಮ ರಾಯಣ್ಣ ಅವ್ರ ಹತ್ರ ಇದೆ. ಎಷ್ಟೊಂದ್ ಜನ ಅವರನ್ನ ಬಂದು ಬೇಡ್ಕೊಂಡು ಏನು ಹರಕೆ ಇದೆ ಬೇಡ್ಕೊಂಡು ಎಲ್ಲ ತೀರಿಸ್ತಾರೆ. ಇಲ್ಲಿ ನಿಜವಾದ ಉದಾಹರಣೆ ಇಲ್ಲಿ ಒಂದು ಹಸನ್ ಅಂತ ಇದ್ದಾರೆ, ಅವ್ರ ಮಗ rayanna ಅಂತ. ಹುಡುಗ ಚಿಕ್ಕ ಹುಡುಗ ಇಲ್ಲೇ ಇದ್ದಾನೆ, ಅವ್ನು ತೋರಿಸ್ತೀವಿ. ಅವ್ರಿಗೂ ಕೂಡ ಒಂದ್ ಗಂಡು ಮಗು ಇದೆ. ಮುಸ್ಲಿಂನವನಾದ್ರೂ ಕೂಡ ಅವನು rayanna ಅಂತ ಹೆಸರಿಟ್ಟಿದ್ದಾನೆ ಹುಡುಗನಿಗೆ. ಇಲ್ಲೇ ಅವರು ಎಲ್ಲ ಹೆಂಡತಿ ಮಕ್ಕಳು ಎಲ್ಲ ಇಲ್ಲೇ ಸೇವೆ ಮಾಡ್ಕೊಂತ ಇಲ್ಲೇ ಇರ್ತಾರೆ ಅವರು. ಈಗ ಅಲ್ಲಿ ಏನ್ ಹರಕೆ ಹೊತ್ತೆ ಕಾಯಿ ಕಟ್ತಾರಲ್ಲ, ಅಜ್ಜಿ ಹತ್ರ ಹೋಗ್ತೀವಿ, ಒಂದ್ ಸ್ವಲ್ಪ ನೋಡಿ.
ನಿಮ್ದು ಏನ್ ಸಮಸ್ಯೆ ಇದ್ರೂನು ಅಜ್ಜಿ ಹತ್ರ ಹೇಳಿ ಕಾಯಿ ಕಟ್ಟಿ ಹೋಗ್ಬೋದು.
ಕಾಯಿ ಕಟ್ಟಿದ್ದು ಅಂದ್ರ ಇಲ್ಲಿ Sangolli Rayanna ಹೇಳ್ಯಾನ ಏನಂತ, ಒಬ್ಬ rayanna ಸತ್ರ ಮನಿಗೆ ಒಂದೊಂದು rayanna ಹುಡ್ತಾನಂತ. ಅದಕ್ಕ ಅವ್ರಿಗೆ ಕಾಯಿ ಕಟ್ಟಾಕ ಹಚ್ತೇವ್ ನಾವು. ಮಕ್ಕಳದ ನೌಕರಿ, ಮದ್ವಿ, ಏನ್ ಮನ್ಯಾಗ ಪ್ರಾಬ್ಲಮ್ ಇದ್ರ ಎಲ್ಲಾ ಕಾಯಿ ಕಟ್ಟಾಕ ಹಚ್ತೇವ್. ಅವ್ ಕಾಯಿ ಕಟ್ಟಿದ ಮೇಲೆ ಮಗು ಹುಟ್ಟಿದ ಮೇಲೆ ಬಂದು ಉಡಿ ತುಂಬಿ ಕಾಯಿ ಹೊಡೆದು ಹೋಗ್ತಾರ್ರಿ. ಯಾಕಂದ್ರೆ rayanna ಹೇಳಿದ ಹಂಗ ಯಾವ್ದೋ ಸುಳ್ಳಾಗಿಲ್ಲ, ಅವ ಹೇಳಿದ್ದ ಖರೋಖರ್ ಹೇಳಿದ ನಾವು. ಮತ್ತ ಅವನ್ ಸತ್ತಿಲ್ಲ ರೀ, ಜೀವಂತ ಅದಾನವ. ಸತ್ತಿಲ್ಲ ಅವ. ಅವನು ಸತ್ಯ ಐತಿ ಅಂತ ಎಲ್ಲಾರ್ಗು ಮಕ್ಕಳ ಆಕಾವಲ್ಲ. ಅದಕ್ಕೆ ಏನ್ ಬೇಕ, ನಂಬಿಕೆ ಬೇಕು. ನಂಬಿಕೆ ಇದ್ರೆ ಎಲ್ಲ ಆಕತಿ. ಯಾರಿಗೆ ನಂಬಿಕೆ ಇರುದಿಲ್ಲ ಅವ್ರಿಗೆ ಆಗುದಿಲ್ಲ. ಹಿಂಗೈತಿ ನೋಡ್ರಿ. ಮತ್ತೆ ನಾವ್ ಹೆಂಗ್ ಹೇಳ್ತೇವ್ ಹಂಗ ಅವ್ರು ಕೇಳಿದ್ರೆ ಎಲ್ಲ ಆಕತಿ. ಅಂದ್ರೆ ನಾವ್ ಹೇಳುದ್ರ ನಮ್ ಮನಸ್ಸಲ್ಲೇ ಹೇಳುದಿಲ್ಲ ರೀ, ಅವ ಮನಸ್ನಾಗ ಬಂದ್ ಹೇಳ್ತಾನ್ರಿ. ಇಷ್ಟರಿ.
ಹಾಯ್ ಮಾಡು. ಹಾಯ್ ಅಣ್ಣ, ಜೈ rayanna.
ಎತ್ತಕ್ರೆ ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದರಿದಿರ ನಾಡೈತಿ.
ಮೊದ್ಲಿಂದ ಹೇಳಿದೈತಿ, ರಾಯಣ್ಣ ಕಡೆ ಬೇಡಿದೆ ಒಂದ್ ಗಂಡ ಮಗ ಹುಟ್ಟ್ಯಾನ, ಅವಂಗ ಮೊದ್ಲ rayanna ಅಂತ ಹೆಸರಿಟ್ಟೇನಿ. ಮತ್ತೆ ಈಗ ಮಂದಿ ಬರ್ತಾರ, ಕಾಯಿ ಕಟ್ಟಿ ಹೋಗ್ತಾರ, rayanna ಅಂತ ಗಂಡ ಮಗ ಅದೇ ಆಗೈತೆ ಅಂತ ಖರೇನ ಐತೆ ಅಂತ ಹೇಳ್ತಾರೆ.
ನಂದಗಡ, ಓ ಸೂಪರ್. ಮತ್ತೆ ಜನ ಹೆಂಗ್ ಬರತ್ತಾರಣ್ಣ ಈ ವರ್ಷ?
ಭಾಳ ಅಂದ್ರೆ ಭಾಳ ಅದಾರಣ್ಣ.
ಭಾಳ ಅದಾರ.
ಭಾಳ ಅದಾರ ಈ ವರ್ಷ. ಹೋದ ವರ್ಷದಿಂದಾನು ಈ ವರ್ಷ ಮಾತ್ರ ಫುಲ್.
ಹ್ಞೂ. ನಿಮ್ದು ಹೆಸರಣ್ಣ?
ರೂಪೇಶಣ್ಣ.
ರೂಪೇಶ್. ಓಕೆ. ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನೋಡ್ಬೋದು ಇಲ್ಲಿ krantiveer Sangolli Rayanna ಮೂರ್ತಿ ಐತಿ. ಕ್ರಾಂತಿವೀರ Sangolli Rayanna ಗೆ, ಕ್ರಾಂತಿವೀರ Sangolli Rayanna ಗೆ, ಭಾರತ್ ಮಾತಾ ಕೆ, ಇಮ್ಮಡಿ ಪುಲಿಕೇಶಿ ಮಹಾರಾಜರ್ಗೆ. ನೋಡ್ಬೋದು ಈ ರೀತಿ ಅನ್ನದಾಸೋಹ ಐತ್ಲಾ ಇಲ್ಲಿ ನಡೆಯತೈತಿ. ನಾನು ಸ್ವಲ್ಪ ಲೇಟ್ ಮಾಡಿ ಬಂದಿನ ಸಾಧ್ಯತೆ, ಅದಕ್ಕೆ ಐತ್ಲಾ ಸ್ವಲ್ಪ ಇಲ್ಲಿ ಜನ ಕಮ್ಮಿ ಅದಾರ, ಇಲ್ಲಾಂದ್ರ ಮಂದಿ ಫುಲ್ ತುಂಬಿರ್ಬೇಕ. ಬರ್ರಿ. ಮತ್ ಸರ ಏನಂತೀರಿ?
ಏನಿಲ್ಲ ನೋಡಿ ಸರ್, Sangolli Rayanna ವತಿಯಿಂದ ಮಹಾಪ್ರಸಾದ ಇಟ್ಟಿದ್ದೀವಿ ಸರ್ ನಾವು ಇಲ್ಲಿ.
ಹಾ
ಎಲ್ಲ ಭಕ್ತಾದಿಗಳು ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ.
ಮತ್ತು ಅವ್ರಿಗೂ ಖುಷಿಯಾಗಿದೆ, ನಮಗೂ ಖುಷಿಯಾಗಿದೆ. Sangolli Rayanna ಇದೇ ಉತ್ಸವವನ್ನು ನಾವು ಬೇರೆ ವರ್ಷ ನಾವು ಮಾಡ್ತಾ ಇರ್ತೇವೆ.
ಎಲ್ಲ ಕನ್ನಡಿಗರಿಗೂ ಮತ್ತು rayannaನ ಭಕ್ತರಿಗೆ ಇದು ಸ್ವತಂತ್ರ ದಿನಾಚರಣೆ ಶುಭಾಶಯಗಳು ಮತ್ತು rayannaನ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತಾ, ಒಂದು ನಮ್ಮ ಇಲ್ಲಿ ಸತತ 10 ವರ್ಷದಿಂದ ಅನ್ನ ಪ್ರಸಾದ ಮಾಡಲಾಗುತ್ತೆ. ಆಗಸ್ಟ್ 15 ಮತ್ತು ಜನವರಿ 26. ಇವತ್ತು ಮಿನಿಮಮ್ ಇಲ್ಲ ಅಂದ್ರೂ ಒಂದು 15,000 ಜನದ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಇದು ಯಾರು ಉಪವಾಸ ಹೋಗಿಲ್ಲ. ಇವತ್ತು ಅನ್ನ ಪ್ರಸಾದ ಮಾಡಿಕೊಂಡು ಇಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇನ್ನು ಮುಂದೆ ಬೇರೆ ದೇಶದವರು ಬರ್ಲಿ ಅಂತ ನಾವು rayannaನ ಕಡೆ ಬಿಡ್ಕೋತೀವಿ. ಎಲ್ಲ ಮನೆ ಒಬ್ಬ rayanna ಅಲ್ಲ, ಇಡೀ ಇಂಡಿಯಾ ಒಳಗೆ ಮತ್ತು ಇಡೀ ಜಗತ್ತಿನಲ್ಲಿ rayannaನ ನೋಡಲು ಇಷ್ಟಪಡುತ್ತೇವೆ ಅಂತ ಹೇಳಲು ಇಷ್ಟ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ದೇವರು ಇವತ್ತು ನಾವು ನಂದಗಡಿಗೆ ಬಂದಿದ್ದು, ನಂದಗಡಿಗೆ ಬಂದ ಎಲ್ಲ ನಮಸ್ಕಾರ ಎಲ್ಲ ಮಾಡಿದ್ದು ತಾವು ನೋಡಿದ್ರಿ. ನಾನು ಇಲ್ಲಿ ಅನ್ನ ದಾಸೋಹ ಇತ್ತ, ಪ್ರಸಾದ ಇತ್ತ, ಅದು ಎಲ್ಲ ಊಟ ಮಾಡಿದ್ನಿ. ಏನೋ ನಮ್ಮ ಪುಣ್ಯ ಸ್ನೇಹಿತರೆ, ಇಂಥ ಮಹಾನ್ ಕ್ರಾಂತಿಕಾರಿ ನಮ್ಮ ನಿಮ್ಮ ಎಲ್ಲರ ಕ್ರಾಂತಿವೀರ Sangolli Rayanna ಅವರ ಈ ಸ್ಥಳಕ್ಕೆ ಬಂದ ನಾವು ಊಟ ಎಲ್ಲ ಮಾಡಿದ ಪುಣ್ಯನ ಅಂತ ಹೇಳ್ಬೋದು. ಈಗ ಐತ್ಲಾ ನಾವು ಎಲ್ಲಿ ಹೊಂಟಿವಿ ಅಂದ್ರ ಕ್ರಾಂತಿವೀರ Sangolli Rayanna ಅವ್ರಿಗೆ ಗಲ್ಲಿಗೆ ಏರ್ಸಿದ ಜಾಗ ಐತ್ಲಾ, ಅಲ್ಲಿ ಹೋಗೋರದೀವಿ. ಬರ್ರಿ ಮತ್ತೆ ಅಲ್ಲಿ ಹೋಗೋನು. ಇಲ್ಲಿ ನೋಡ್ಬೋದು ಅಣ್ಣವ್ರೆಲ್ಲ ಬಂದಾರ. ಹಾಯ್
Hi hi bro.
ಮತ್ತ ಎಲ್ಲಿಂದ ಬಂದ್ರಿ ಅಣ್ಣ?
ನಾನು ಧಾರವಾಡ ಅಣ್ಣ.
ಧಾರವಾಡ.
ಧಾರವಾಡ ಅಂತಲ್ಲಿ ಬೇಲೂರಣ್ಣ.
ಓಹೋ, ಮತ್ತೆ ಹೆಂಗ್ ಇವತ್ತು ಬಂದ್ ಹೆಂಗ್ ಅನ್ಸಿತ್ ನಿಮ್ಗೆಲ್ಲ?
ಮಸ್ತ್ ಅನ್ಸೈತಣ್ಣ.
ನೀ Sangolli Rayanna ನಂಗ ಮೀಸಿ ತಿರುವಂತ.
ಕ್ರಾಂತಿವೀರ Sangolli Rayanna ಗೆ, ಭಾರತ್ ಮಾತಾ ಕೆ ಒಂದೇ. ಹಿಂಗ್
ಪಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ.
ಇಲ್ಲಿ ಸರ್ಗಳದಾರ, ಅವ್ರ ಜೊತೆ ಮಾತಾಡೋನು. 78ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಸರ್.
ತಮಗೂ ಕೂಡ 78ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು ಸರ್. Thank you sir. ತಮಗೂ ಸರ್.
ಸ್ನೇಹಿತರೆ, ಈಗ ಐತಲ್ಲ ನಾವೆಲ್ಲಿ ಬಂದೀವಿ ಅಂದ್ರೆ krantiveer Sangolli Rayanna ಅವರಿಗೆ ಗಲ್ಲಿಗೇರಿಸಿದ ಗಿಡ ಇಲ್ಲೇ ಐತಿ. ಆ ಗಿಡ ನೋಡಕ್ಕೆ ಬಂದೀವಿ, ನೋಡ್ಬೋದು. ನೋಡ್ರಿ ಸ್ನೇಹಿತರೆ, ಇದೇ ಗಿಡ. ನಾವು ಹೋದ ವರ್ಷ ಕೂಡ ಬಂದಿದ್ದು, ಆದರೆ ಐತಲ್ಲ ನಮಗೆ ಒಳಗೆ ಬಿಟ್ಟಿದ್ದಿಲ್ಲ, ಈ ಗಿಡ ನೋಡಕ್ಕೆ ಬಿಟ್ಟಿದ್ದಿಲ್ಲ ಸ್ನೇಹಿತರೆ. ಈ ವರ್ಷ ಐತಲ್ಲ ನಾವು krantiveer Sangolli Rayanna ಅವ್ರದ್ದು ಹುಟ್ಟುಹಬ್ಬ ಐತಲ್ಲ, ಅದೆಲ್ಲ ಬಂದೀವಿ. ಮತ್ತು ಆ ಗಿಡ ನೋಡ್ಬೋದು ತಾವೆಲ್ಲ, ಹಿಂಗೈತಿ. ಮತ್ತೆಲ್ಲ ಅಲ್ಲಿ ಮೋಸ್ಟ್ಲಿ ಮ್ಯೂಸಿಯಂ ಕೆಲಸ ನಡೆಯತೈತಿ. ಆ ಮ್ಯೂಸಿಯಂ ಕೆಲಸ ಸಲಾಗಿ ಇಲ್ಲಿ ಮಟ್ಟ ಅಷ್ಟ ಆ ಗಿಡ ಐತಲ್ಲ ಅದಷ್ಟ ನೋಡಕ್ಕೆ ಬಿಡ್ತಾರೆ ಸ್ನೇಹಿತರೆ. ಉಳ್ಕಿದ ಟೈಮಿಗೆ ಐತಲ್ಲ ಇದು ನೋಡಕ್ಕೆ ಬಿಡಲ್ಲ. ನೋಡ್ಬೋದು ಇಲ್ಲೆಲ್ಲ ಬಂದಾರ, ಭಾಳಷ್ಟು ಮಂದಿಗೆ ಗೊತ್ತಿಲ್ಲ ಬಿಡಾತಾರ ಅಂತೇಳಿ, ಬಿಡಾತಿಲ್ಲ ಅಂತೇಳಿ ಹಂಗೆ ಹೊಂಟಾರ. ಅಷ್ಟಾದ್ರೂ ಐತಲ್ಲ ಅವ್ರು ಟ್ರೈ ಮಾಡಿ ಬಂದಾರ, ಇವರಿಗೆಲ್ಲ ನೋಡಕ್ಕೆ ಸಿಗತೈತಿ.
ಕಾಲ್ ಕೆದರಿ ಜಗಳಕ್ಕೆ ನಿಂತಿರೋಂತ ಕೆಂಪು ಗೋತಿ ತಲಿನ ಅಟ್ಟಟ್ಟ ಕಡ್ದಾಕ್ತೀನಿ.
ಮತ್ತು ಎಲ್ಲಿಂದ ಬಂದಿರಣ್ಣ ಅಂತಾವು?
ನಾವು ಬೆಳಗಾವಿಯಿಂದ ಬಂದೋಣ.
ಬೆಳಗಾವಿಯಿಂದ ಬಂದ್ರಿ.
ಫುಲ್ ಮಳ್ಯಾಗ ಫುಲ್ ತುಸ್ಕೊಂಬಂದು.
ಎಷ್ಟು ಶಾಂತ ಐತ್ಲ ಜಾಗ.
ಏ ಶಾಂತ ಮಸ್ತ್ ಐತೆ.
ಹಾಂ, Kc in Kannada YouTube.
YouTube channel.
ಮತ್ತು ಹಿಂಗೆ ಬಿಡಾತಿಲ್ಲ, ಮತ್ತು ನೀವು ಹೆಂಗೆ ಬಂದ್ರಿ ಇಲ್ಲಿ?
ಹಂಗ ಬಂದನ, ರಿಸ್ಕ್ ತಗೋಣ ಸ್ವಲ್ಪ.
ರಿಸ್ಕ್ ತೊಗೊಂಡು ಟ್ರೈ ಮಾಡಿರಿ ನೀವು.
ಟ್ರೈ ಮಾಡಿ.
ಸ್ನೇಹಿತರೆ, ಇವತ್ತು ನಮ್ಮ krantiveer Sangolli Rayanna ಗಲ್ಲಿಗೆ ಹಾಕಿದ ಗಿಡದ ಕಡೆ ಬಂದಿದ್ದು. ನನಗೆ ಖರೆ ಹೇಳ್ಬೇಕಂದ್ರೆ ಮಾತು ಬರುವಲ್ಲು, ನಾ ಭಾಳ ಭಾವುಕನ ಆಗ್ಬಿಡ್ತೀನಿ. ಹೋದ ಸಲನೂ ಬಂದಾಗ ನೋಡಿರ್ತಾವ, ಅವಾಗೂ ನಂಗೆ ಮಾತು ಬಂದಿದ್ದಿಲ್ಲ. ಈಗೂ ಹಂಗೆ ಆಗ್ತೈತೆ ಸ್ನೇಹಿತರೆ, ಮಾತು ಖರೆ ಅಂದ್ರೆ ಬರಲ್ಲ. ಇಂಥ ಮಹಾನ್ ಕ್ರಾಂತಿಕಾರಿ ಐತ್ಲ, ಒಂದು ಗಿಡದ ಮೇಲೆ ಐತ್ಲ, ಮತ್ತು ಕಚಡ ನಾಯಿ ಸುಳ ಮಕ್ಕಳು ಐತ್ಲ ಹಾಕಿರ್ತಾರಲ್ಲ, ಅದಕ್ಕೆ ಮಾತು ಬರಲ್ಲ, ಭಾವುಕ ಆಗ್ಬಿಡ್ತೀನಿ. ನಮ್ಮ ಸೆಕ್ಯೂರಿಟಿ ಅನ್ನೋರು ಅದಾರ, ಅವ್ರ ಜೊತೆ ಸ್ವಲ್ಪ ಮಾತಾಡೋನು ಮತ್ತು ಹೋಗೋಣಂತ. ನಮಸ್ಕಾರ ಅಣ್ಣ, ಮತ್ತೆ ಹೆಂಗದ್ರಿ?
ನಮಸ್ಕಾರ, ಆರಾಮದೀವ್ರಿ.
ಮತ್ತು ಹೆಂಗೆ ಬರತ್ತಾರಣ್ಣ ಮಂದಿ?
ಏನು ಇದ್ದಿದ್ದೇನಾರಲ್ಲ ಹಂಗೆ ವರ್ಷ ಬರೋದೇನಾರ ಅದ.
ಎಷ್ಟು ಮಂದಿ ಬರತ್ತಾರ? ಹ್ಞೂ ಅಣ್ಣ, ಡೈಲಿ ಏನು ಮಂದಿ ಬರತ್ತಾರ ಅಂದ್ರೆ?
ಡೈಲಿ ಬರ್ತಾರೆ, ಪರ್ಮಿಷನ್ ಇಲ್ಲರಲ್ಲ.
ಪರ್ಮಿಷನ್ ಇಲ್ಲ. ಇವತ್ತು ಒಂದೇ ದಿನ ಐತೆ ಅಣ್ಣ ಪರ್ಮಿಷನ್?
ಪರ್ಮಿಷನ್ ಹಾಂ ರೀ, ಇವತ್ತು ಒಂದೇ ದಿವಸ.
ಇವತ್ತು ಒಂದೇ ದಿನ ಐತೆ ಪರ್ಮಿಷನ್. ಹ್ಞೂ, ಮತ್ತು ನಾಳಿಂದ ಮತ್ತು ಕ್ಲೋಸ್.
ನಾಳೆಯಿಂದ ಬಂದ್ ಮಾಡ್ತಾರೆ. ಅಂದ್ರೆ ಇದು ಕೆಲಸ ಚಾಲು ಐತಲ್ಲ.
ಹೌದು, ಕ್ಲೋಸ್, ಎಲ್ಲ ಕ್ಲೋಸನ.
ಹಾಂ ರೀ, ಕ್ಲೋಸ್ ಆಕೈತಿ.
ಒಂದಿನ ಈ ದಿನ ಅಷ್ಟೇ ಇದ್ರೆ ಬಿಡ್ತೀರಿ.
ಇಲ್ಲ ಇಲ್ಲ ಇಲ್ಲ.
ಹೋದ ವರ್ಷನೂ ಬಂದು.
ಅದೇ ಸದ್ಯ ಮಟ್ಟಿಗೆ ಈಗ ಕೆಲಸ ಚಾಲು ಆತಂತಂದ್ರೆ ಇಲ್ಲಿ ವೈರಿಂಗ್ ಕೆಲಸನೂ ಚಾಲು ಮಾಡ್ತಾರೆ.
ಹಾಂ ಅಣ್ಣ.
ವೈರಿಂಗ್ ಕೆಲಸ ಚಾಲು ಮಾಡ್ರಂದ್ರೆ ಅವ್ರಿಗೂ ತೊಂದರೆ ಆಕೈತಲ್ಲ ಅದು.
ಹಾಂ ಹಾಂ,
ಅದ್ರ ಸಂಬಂಧನ ಬಂದ್ ಮಾಡಿಸಿಬಿಟ್ಟಾರೆ ಈಗ ಅದನ್ನು.
ಹೌದಾ?
ಹಾಂ
ನಾ ಹೋದ ವರ್ಷನೂ ಬಂದಿದ್ನಿ, ಆದ್ರೆ ಹೋದ ವರ್ಷ ಇಲ್ಲಿ ಮಟನೂ ಬಿಟ್ಟಿಲ್ಲ ನಾನು. ಇದು ನೋಡೋಕ್ಕೂ ಬಿಟ್ಟಿದ್ದಿಲ್ಲ ಅವಾಗ. ಇದು ನೋಡತ್ತಿರಲ್ಲ ನಾವು, ಇದು ನೋಡಾಕ ಬಿಟ್ಟಿದ್ದಿಲ್ಲ ಅಣ್ಣ.
ಹಾಂ ರೀ.
ಇನ್ನು
ನೀವು ವರ್ಕ್ ಚಾಲೂ ಐತಂತಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ ರೀ ನಮಗೂ.
ಹೌದು
ಮೇಲಿಂದ ಆರ್ಡ್ರ್ ಬಂದೇ ಬಿಟ್ಟಿರ್ತೈತೆ ರೀ, ಅದನ್ನು ನಾವು <laughs> ಇದು ಮಾಡಕ್ಕೆ ಬೇಕಾಗ್ತೈತಿ.
ಹೌದು, ನಿಮ್ಮ ಡ್ಯೂಟಿ ನೀವು ಮಾಡೋರಣ್ಣ.
ಹೌದು,
ಮತ್ತು ಇದು ಯಾವಾಗ ಮುಗಿಬೋದು? ಏನು ನಿಮ್ಗೆ ಏನಾರ ಐಡಿಯಾ? ಇನ್ನು ಕೆಲಸ ಹಿಂಗೆ ಸ್ಪೀಡ್ ನಡೆಯೋದು, ಸ್ಲೋ ನಡೆಯೋದು?
ಕೆಲಸ ಚಾಲೂ ಐತ್ರಿ, ರನ್ನಿಂಗ್ ಐತ್ರಿ.
ಹ್ಞೂ ಹಾಂ,
ಈಗ ನಮಗೆ ಬೇರೆದವ್ರು ಹೇಳಿದ ಪ್ರಕಾರ ನೋಡ್ರಿ, ಜನವರಿ ಮಟ್ಟ ಮುಗಿಬೋದು ರೀ ಇದು.
ಜನವರಿ ಮಠ ಗಣರಾಜ್ಯೋತ್ಸವ.
ಹ್ಞೂ ರೀ. ಅಂದ್ರೆ ಈಗ ಮಳೆ ಚಾಲು ಐತ್ರಲ್ಲ, ಸ್ಲೋ ಆಗತ್ತೆ ರೀ, ನಡಿತೈತೆ ರೀ ರನ್ನಿಂಗ್.
ಹೌದು. ಮತ್ತು ಜನವರಿ ಮಠ ಎಲ್ಲ ಮುಗಿಬೋದು ನಿಮ್ಮ ಪ್ರಕಾರ ಹೇಳತ್ತೀರಿ ನೀವು.
ಹ್ಞೂ, ಜನವರಿ ತನಕ ಮುಗಿಬೋದು ರೀ.
ಮತ್ತು ನಿಮ್ದು ಹೆಸರು?
ಕಾರ್ತಿಕ್.
ಕಾರ್ತಿಕ್. 78ನೇ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು.
Thank you.
Karthik, ಬಾಯ್, ಮತ್ತೆ ಸಿಗೋಣ ಬ್ರೋ.
Bye bye.
ಒಳ್ಳೇದಾಗಲಿ.
Okay.
ಬರ್ರಿ ಸ್ನೇಹಿತರೆ, ನೋಡ್ಬೋದು ಎಷ್ಟು ಜನ ಬರತ್ತಾರ, ಹಿಂಗ ಜನ ಬರತ್ತಾರ ಬರತ್ತಾರ. ಅವರು ಒಂದ್ ನಾಲ್ಕು ಮಾತಾಡ್ತಾರ ಸ್ನೇಹಿತರೆ. ಎಲ್ಲಿ ಬಂದಿವಿ ಅಂದ್ರ krantiveer Sangolli Rayanna ಅವ್ರಿಗೆ ಐತ್ಲ ಗಲ್ಲಿಗೇರ್ಸಿದ ಗಿಡ ಐತ್ಲ, ಅಲ್ಲಿ ಬಂದಿದ್ದು. ಅಣ್ಣವ್ರು ಅದಾರ, ಮಾತಾಡ್ತಾರ, ಬರ್ರಿ. ಹಲೋ ಅಣ್ಣ, ಮತ್ತ ಎಲ್ಲಾರು ಹೇಗಿದ್ರಿ?
ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದ್ದಾನ.
ಮತ್ತ ಎಲ್ಲಿಂದ ಬಂದ್ರಿ?
ನಾವು ರಾಯಬಾಗ್ ತಾಲೂಕು ಮಂತ್ರ ಗ್ರಾಮದಿಂದ ಬಂದಿದ್ದೇವೆ.
ಹ್ಞೂ ಅಣ್ಣ, ಮತ್ತೇನ್ ಹೇಳ್ತೀರಿ? ಇಲ್ಲೆಲ್ಲ ಇಷ್ಟೆಲ್ಲ ದೂರಿಂದ ಬಂದಿರಿ, ಏನ್ ಹೇಳ್ತೀರಿ?
ಏನ್ ಸೂರ್ಯ ಮುಳುಗ ಸಾಮ್ರಾಜ್ಯವನ್ನ ಸಡ್ಡು ಹೊಡೆದ ಅವರಿಗೆ ಅವ್ರನ್ನ ಫಸ್ಟ್ ಪೈಲೆ ಸೋಲಿಸತಕ್ಕಂಥ ವ್ಯಕ್ತಿ ಅಂದ್ರೆ Sangolli Rayanna, ಕಿತ್ತೂರಾಣಿ ಚೆನ್ನಮ್ಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತ ಒಂದು ಸಾಮ್ರಾಜ್ಯನ ಫಸ್ಟ್ ಪೈಲೆ ಸೋಲಿಸಿದರು.
ಹ್ಞೂ ಅಣ್ಣ. ಹ್ಞೂ ಅಣ್ಣ. ಹೌದಾ?
ಅವರು ಇದುವರೆಗೆ ಅವ್ರ ಮೋಸದಿಂದ ಹಿಡಿದು ಇಲ್ಲೇ ಗಲ್ಲಿ ಹಾಕಿದ್ರಣ್ಣ.
ಹೌದು.
ಅವರು ನಮ್ಮ ಒಂದು ಇತಿಹಾಸ ಪುರುಷರು ನಮ್ಮ ಹಿಂದೆ ಇಲ್ಲಿ ಹೇಳಕ್ಕೆ ಬಯಸ್ತೇನೆ.
ಹ್ಞೂ.
Krantiveera Sangolli Rayanna
krantiveer Sangolli Rayanna ಗೆ, krantiveer Sangolli Rayanna ಗೆ, ಇಮ್ಮಡಿ ಪುಲಿಕೇಶಿ ಮಹಾರಾಜರ್ಗೆ, ಭಾರತ್ ಮಾತಾಕ್ಕೆ, ತಾಯಿ ಭುವನೇಶ್ವರಿಗೆ. ಸ್ನೇಹಿತರೆ, ಇಷ್ಟೋ ಮಟ್ಟ ವಿಡಿಯೋ ನೋಡಿದಿರ್ತಾವು. ಇಂಥ ಮಹಾನ್ ಕ್ರಾಂತಿಕಾರಿಗಳು, ರಾಯಣ್ಣನಂತ ಮಹಾನ್ ಕ್ರಾಂತಿಕಾರಿಗಳು ಸ್ನೇಹಿತರೆ, ಅವ್ರೈತ್ಲ ಆ ಕಾಲದಾಗ ನಮಗೆ ಹೋರಾಡಿ, ಆ ಕಾಲದಾಗ ಅವ್ರು ಹೋರಾಡ್ಯಾರ ಅಂತೇಳಿ ನಮಗೆ ಇಷ್ಟೆಲ್ಲ ಸಾಧ್ಯ ಆಗೈತೆ ಸ್ನೇಹಿತರೆ. ನಾವು ಇಷ್ಟೆಲ್ಲ ನೆಮ್ಮದಿಯಾಗಿ ಬದುಕಕ್ಕೆ ಸಾಧ್ಯ ಆಗ್ತೈತೆ ನಮಗೆ. ನಾವು ಅವ್ರಿಗೈತ್ಲ ಯಾವತ್ತೂ ಚಿರಋಣಿ ಆಗ್ಬೇಕು ಸ್ನೇಹಿತರೆ. ನಾವ್ಗೈತ್ಲ ಈ ದಿನ ಅಷ್ಟೇ ಅವ್ರಿಗೆ ಸ್ಮರಿಸ್ಬಾರ್ದು, ಪ್ರತಿದಿನ ಅವ್ರನ್ನ ಸ್ಮರಿಸ್ಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ ನಾ. ಯಾಕಂದ್ರ ಅವ್ರು ಆ ಕಾಲದಾಗ ರಕ್ತ ಸುರ್ಸ್ಯಾರ ಅಂತೇಳಿ ನಾವು ಇವತ್ತೈತ್ಲ ಇಷ್ಟು ನೆಮ್ಮದಿಯಾಗಿ ಬದುಕಿ ಎಲ್ಲ ಮಾಡತ್ತೀವಿ, ಯಾವತ್ತು ಮರಿಬ್ಯಾಡ್ದ. ಇದೇ ರೀತಿ ಸ್ನೇಹಿತರೆ, ಭಾಳಷ್ಟು ಮಂದಿ ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಸಾವರ್ಕರ್ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜ್, ಇಮ್ಮಡಿ ಪುಲಿಕೇಶಿ, ಇಂಥ ಮಹಾನ್ ಮಹಾನ್ ಹೋರಾಟಗಾರರು ಐತ್ಲ ಅವ್ರು ಆ ಕಾಲದಾಗ ಹೋರಾಟ ಮಾಡ್ಯಾರ ಅಂತೇಳಿ ನಾವು ಇವತ್ತೈತ್ಲ ನೆಮ್ಮದಿಯಾಗಿ ಬದುಕಾತೀವಿ. ಅವ್ರಿಗೈತ್ಲ ಈ ಸ್ವಾತಂತ್ರ್ಯ ದಿನ ಅವ್ರ ನಮಗೆ ಅವ್ರು ಮಾಡಿ ಕೊಟ್ಟು ಹೋಗ್ಯಾರ, ಅದು ನಾವು ಯಾವತ್ತು ಮರಿಬ್ಯಾಡ್ದ. ಮತ್ತೆ ಐತ್ಲ ಪ್ರತಿದಿನ ಐತ್ಲ ದೇಶಭಕ್ತರಾಗಿರ್ಬೇಕು ನಾವು. ಯಾವತ್ತು ಒಂದಿನ ದೇಶಭಕ್ತಿದ್ದೈತ್ಲ ಹಾಡ ಹಾಕಿ ಅದೆಲ್ಲ ಮಾಡ್ರೆ ಯಾವತ್ತು ಅದು ಸಾಧ್ಯ ಆಗಲ್ಲ ಸ್ನೇಹಿತರೆ. ಪ್ರತಿದಿನ ಇರ್ಬೇಕು. ನೀವು ಐತ್ಲ ಏನೋ ನಿಮ್ದು ಹೆಸರು ಬಳಸ್ತೀರಿ ಅಂದ್ರ, ನಿಮ್ದು ಏನಾರ ಮಾತಾಡ್ತೀರಿ ಅಂದ್ರ ಅವಾಗ ಐತ್ಲ ನೀವು ಜೈ ಹಿಂದ್ ಅನ್ನೋ ಪದ ಮತ್ತು ವಂದೇ ಮಾತರಂ ಅನ್ನೋ ಪದ, ಇಂಥವು ಯಾವ ಪದ ಉಪಯೋಗಿಸ್ಬೇಕು ಸ್ನೇಹಿತರೆ. ನಮ್ಗೆ ಅಲ್ಲಿಂದ ದೇಶಭಕ್ತಿ ಹುಡ್ತೈತಿ. ಎಷ್ಟೋ ಮಂದಿ ಸೈನಿಕರೈತ್ಲ ಪ್ರತಿನಿತ್ಯ ಬಾರ್ಡರ್ ಮೇಲೆ ನಿಂತ ನಮಗೈತ್ಲ ಕಾಯ್ತಾರ ಸ್ನೇಹಿತರೆ. ಈ ದಿನ ಐತ್ಲ ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ಒಂದೈತ್ಲ ಬಿಗ್ ಸೆಲ್ಯೂಟ್. ಮತ್ತು ಇವತ್ತು ಮರಿಬ್ಯಾಡ್ದ, ಈ ದೇಶ ನಮ್ದೈತಿ, ಯಾರು ಹೊಡೆಯುವಂಥ ಕೆಲಸ ಮಾಡದೇ ಇರಲಿ. ನಮ್ಮ ದೇಶ ಐತ್ಲ ಹಿಂಗ ಇರಲಿ, ಹಿಂಗ ಮುಂದುವರಿಲಿ, ಅಭಿವೃದ್ಧಿ ಆಗಿರಲಿ. ಮತ್ತು ಐತ್ಲ ಇನ್ನು ನಮ್ಮ ದೇಶದಲ್ಲಿ ಐತ್ಲ ಒಳ್ಳೆ ಒಳ್ಳೆ ಕಾನೂನು ಬರಲಿ, ಮತ್ತು ಇನ್ನು ಒಳ್ಳೇದಾಗಲಿ ಅಂತ ಹೇಳ್ತೀನಿ ಸ್ನೇಹಿತರೆ.
ಮತ್ತು ತಮ್ಮೆಲ್ಲರಿಗೂ ಮುಂದಿನ ವ್ಲಾಗ್ದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ 78ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಬಾಯ್ ಬಾಯ್. ಯಾರ್ಯಾರು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋಗ್ರಿ. ಮತ್ತೆ ಇದ್ಲ ಮುಂದಿನ ವ್ಲಾಗ್ದಲ್ಲಿ ಸಿಗೋಣಂತ. ಬಾಯ್ ಬಾಯ್.